ವಿಶ್ವದಲ್ಲಿಯೇ ಅತಿ ದೊಡ್ಡ ಪಕ್ಷಿ ಶಿಲ್ಪವನ್ನು ಹೊಂದಿರುವ ಪಕ್ಷಿ ಜಟಾಯು. ಇದು ರಾಮಾಯಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ ಸ್ನೇಹಿತರೆ. ಅದರ ಶಕ್ತಿ ಮತ್ತು ರೆಕ್ಕೆಗಳನ್ನು ತುಂಬಾ ಬಲಿಷ್ಠವಾಗಿದ್ದು, ಅದು ನಂಬಲಾಗದ ಶಕ್ತಿ ಮತ್ತು ಚುರುಕುತನಕ್ಕೆ ಹೆಸರುವಾಸಿಯಾಗಿರುವ ಪಕ್ಷಿ ಸ್ನೇಹಿತರೆ. ಪುರಾಣದ ಪ್ರಕಾರ ಜಟಾಯುವಿನ ರೆಕ್ಕೆಗಳು ತುಂಬಾ ವಿಸ್ತಾರವಾಗಿದ್ದು, ಅದು ಸೂರ್ಯನನ್ನೇ ತಡೆಯುವ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೊಂದಿರುವ ಅಸಾಧಾರಣ ಶೌರ್ಯ ಮತ್ತು ನಿಷ್ಠೆಗೆ ಹೆಸರುವಾಸಿಯಾದ ಪಕ್ಷಿ. ಜಟಾಯು ಪಕ್ಷಿಯು ರಾಮಾಯಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ ಸ್ನೇಹಿತರೆ. ಸೀತಾಮಾತೆಯು ಕುಟೀರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ವೇಷ ಮರೆಸಿಕೊಂಡು ಬಂದ ರಾವಣನು ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಪಕ್ಷಿಯು ರಾವಣನೊಂದಿಗೆ ಹೋರಾಡುತ್ತದೆ. ಅದು ಹೇಗೆ ಹೋರಾಡುತ್ತದೆ ಅಂದರೆ, ಅದು ತನ್ನ ಶಕ್ತಿಯ ಮೀರಿ ಹೋರಾಡುತ್ತದೆ. ಆದರೆ ಅದು ರಾವಣನಿಂದ ಸೋಲನ್ನೊಪ್ಪಿಕೊಳ್ಳುತ್ತದೆ ಮತ್ತು ಸಾವಿಗೀಡಾಗುತ್ತದೆ. ವಿಶೇಷ ಸಂಗತಿ ಏನೆಂದರೆ, ಅದು ಸಾವಿನ ಅಂಚಿನಲ್ಲಿ ಇದ್ದರೂ ಕೂಡ ಅದು ಸೀತಾಮಾತೆಯನ್ನು ಅಪಹರಿಸಿದ ವಿಷಯವನ್ನು ರಾಮ ಲಕ್ಷ್ಮಣರಿಗೆ ತಿಳಿಸುತ್ತದೆ. ಇಲ್ಲಿಯೇ ಗೊತ್ತಾಗುತ್ತದೆ ಜಟಾಯುವಿನ ನಿಷ್ಠೆ ಎಷ್ಟಿದೆ ಎಂದು. ಇಲ್ಲಿ ಜಟಾಯುವಿನ ಶೌರ್ಯ, ನಿಷ್ಠೆ ಮತ್ತು ನಿಸ್ವಾರ್ಥತೆಯನ್ನು ಪರಿಗಣಿಸಿ ಭಾರತದ ಅನೇಕ ಭಾಗಗಳಲ್ಲಿ ದೇವಾಲಯಗಳನ್ನು ಮತ್ತು ಸ್ಮಾರಕಗಳನ್ನು ಅದರ ನೆನಪಿಗಾಗಿ ಸಮರ್ಪಿಸಲಾಗಿದೆ. ಜಟಾಯುವಿಗೆ ಮೀಸಲಾದ ವಸ್ತು ಸಂಗ್ರಹಾಲಯವನ್ನು ಭಾರತದ ಕೇರಳದಲ್ಲಿ ನಿರ್ಮಿಸಲಾಗಿದೆ. ಜಟಾಯುವಿನ ಅಂತಿಮ ವಿಶ್ರಾಂತಿ ಸ್ಥಳವು, ಅಂದರೆ ಸಮಾಧಿಯು, ಭಾರತದ ತಮಿಳುನಾಡಿನಲ್ಲಿದೆ.